ನಮಸ್ಕಾರ ವೀಕ್ಷಕರೇ, ಇವತ್ತು ನಮ್ಮ ಹಳ್ಳಿ ಕಡೆ ಮಾಡೋ ಥರ ಫಾರಂ ಕೋಳಿ ಸಾಂಬಾರು ತುಂಬ ರುಚಿಯಾಗಿ ಈಸಿಯಾಗಿ ಹೇಗೆ ಮಾಡೋದು ಅಂತ ನೋಡೋಣ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಮೊದಲಿಗೆ ವೀಕ್ಷಕರೇ, ಗ್ಯಾಸ್ ಮೇಲೆ ಕುಕ್ಕರ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ, ಒಂದೆರಡು ಟೇಬಲ್ ಸ್ಪೂನ್ ಅಷ್ಟು. ಇಲ್ಲಿ ನಾನು ಎರಡು ಕೆ ಜಿ ಆಗುವಷ್ಟು ಚಿಕನ್ ತಗೊಂಡಿದ್ದೀನಿ. ಇದು ಫಾರಂ ಕೋಳಿದು ಚಿಕನ್ನು. ಇದನ್ನ ಒಂದೇ ಸಲ ಬೇಯಿಸ್ಕೋಬೇಕಾಗುತ್ತೆ. ಎರಡು ಫ್ರೈದು ಸಾಂಬಾರ್ದು ಎರಡು ಒಂದೇ ಸಲ ನಾವು ಬೇಯಿಸ್ಕೋಬೇಕಾಗುತ್ತೆ. ಈ ರೀತಿ ಮೊದಲಿಗೆ ನಾವು ಚಿಕನ್ನ ಬೇಯಿಸ್ಕೊಂಡು ಮಾಡೋದ್ರಿಂದ ರೆಸಿಪಿಗಳು ಸಹ ಬೇಗನೆ ಆಗೋಗುತ್ತೆ. ತುಂಬಾ ಬೇಗನೆ ಚಿಕನ್ ಸಹ ಬೆಂದಿರುತ್ತೆ. ಒಂದ್ಸಲ ನೀಟಾಗಿ ಕೈ ಆಡಿಸ್ಕೊಳ್ಳಿ. ನಮ್ಮ ಹಳ್ಳಿ ಸೈಡು ಹೇಗ್ ಮಾಡ್ತಾರೆ ಈ ರೀತಿ ಫಾರಂ ಕೋಳಿಯಲ್ಲಿ ಚಿಕನ್ ಸಾರು, ಅಲ್ಲಿ ಜಾಸ್ತಿ ಫಾರಂ ಕೋಳಿನ ಬಳಸೋದು, ಬೈಲರ್ ಕೋಳಿ ಕಬಾಬ್ಗಷ್ಟೇ ನಾವು ಬಳಸೋದಲ್ಲಿ. ಹೆಚ್ಚಾಗಿ ನಾವು ಆ ಕಡೆ ಫಾರಂ ಕೋಳಿನ ಬಳಸೋದ್ರಿಂದ ಬೈಲರ್ ಕೋಳಿ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಹೆಚ್ಚಿಗೆ ಸಾಂಬಾರ್ಗಾಗ್ಲಿ ಯಾವುದೇ ಫ್ರೈಗಾಗ್ಲಿ ಫಾರಂ ಕೋಳಿನ ಬಳಸೋದು. ಇವಾಗ ಒಂದೆರಡು ಸ್ಪೂನು ಉಪ್ಪು ಹಾಕೋತಾ ಇದ್ದೀನಿ. ಸ್ವಲ್ಪ ಉಪ್ಪು ಇಟ್ಕೊಳ್ಳಿ ಚಿಕನ್ಗೆ ಅಂತ ಅಷ್ಟೇ. ಒಂದೆರಡು ಟೇಬಲ್ ಸ್ಪೂನು ಅರಿಶಿನ ಹಾಕೋತಾ ಇದ್ದೀನಿ. ಒನ್ ಟೇಬಲ್ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ. ಪೇಸ್ಟ್ ಸುಮ್ಮನೆ ಹಾಕೋತಾ ಇರೋದು, ಇಲ್ಲಿ ಚೆನ್ನಾಗಿ ಚಿಕನ್ಗೆ ಹತ್ಕೊಳ್ಳಿ ಅಂತ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಎಲ್ಲ ಹಾಕೋಬೇಕಾಗುತ್ತೆ ರುಬ್ಬೋದಿಕ್ಕೆ. ನೀಟಾಗಿ ಒಂದ್ಸಲ ನೀ ಇವಾಗ ತಾನೇ ಉಪ್ಪು ಖಾರ ಹಾಕೊಂಡಿದ್ದೀವಲ್ಲ, ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಜಾಸ್ತಿ ಚಿಕನ್ ಇರೋದ್ರಿಂದ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಒಂದ್ಸಲ ಪ್ಲೇಟ್ ಮುಚ್ಚಿ ಒಂದು ಹತ್ತು ನಿಮಿಷ ಬಿಟ್ಬಿಟ್ಟು ನಾವು ನೋಡಿದ್ರೆ ನೀರೆಲ್ಲ ಬಿಟ್ಕೊಂಡಿರುತ್ತೆ. ಅವಾಗ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ತುಂಬ ಈಸಿ ಆಗುತ್ತೆ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ನೀರೆಲ್ಲ ಬಿಟ್ಕೊಂಡು ಕುದೀತಾ ಇದೆ ಅಂತ. ಇವಾಗ ಮಿಕ್ಸ್ ಮಾಡ್ಕೊಳ್ಳಿ, ತುಂಬ ಈಸಿಯಾಗಿ ಮಿಕ್ಸ್ ಮಾಡ್ಕೋಬೋದು. ಹಾಕಿರೋ ಅರ್ಶಿನ ಉಪ್ಪು ಕೂಡ ಎಲ್ಲ ಚಿಕನ್ಗೂ ಅಂಟ್ಕೊಂಡಿರುತ್ತೆ. ಇವಾಗ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೋದು. ಇವಾಗ ಒಂದು ಹತ್ತು ನಿಮಿಷ ಚೆನ್ನಾಗಿ ಬೇಯೋದಕ್ಕೆ ಬಿಟ್ಬಿಡಿ. ಹತ್ತು ನಿಮಿಷನೂ ಕೈ ಆಡಿಸ್ಕೋತಾ ಇರಿ ಮಧ್ಯ ಮಧ್ಯದಲ್ಲೇ. ಈ ರೀತಿ ಮಾಡ್ಕೊಂಡಿದ್ದಾದ್ಮೇಲೆ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ನಾವು ಒಂದು ನಾಲ್ಕು ವಿಷಲ್ ಆದರೂ ಕೂಗಿಸ್ಕೋಬೇಕಾಗುತ್ತೆ. ಅದಕ್ಕೆ ಯಾರು ಅಷ್ಟೊಂದು ಇಷ್ಟಪಡೋದಿಲ್ಲ ಮೊಟ್ಟೆ ಕೋಳಿನ. ಆದರೆ ಬೈಲರ್ ಕೋಳಿ ಆದರೆ ಒಂದ್ಸಲ ಒಂದು ವಿಷಲ್ ಕೂಗಿದ ತಕ್ಷಣ ಬೆಂದೋಗ್ಬಿಡುತ್ತೆ, ಡೈರೆಕ್ಟಾಗಿ ಮಾಡ್ಕೋಬೋದು ಅಂತ ಎಲ್ಲ ಅದನ್ನೇ ತಗೋತಾರೆ. ಆದರೂ ಸಹ ಈ ಕೋಳಿನೇ ಸಹ ಎಲ್ಲರೂ ಇಷ್ಟಪಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಈ ಥರ ಕೋಳಿ ಸಾಂಬಾರಿಗೆ ಫ್ರೈಗೆ ತುಂಬ ರುಚಿಯಾಗಿರುತ್ತೆ. ಎಕ್ಸ್ಪೆಷಲಿ ಸಾಂಬಾರಿಗೆ ಈ ಥರ ಮಾಡ್ಕೊಳ್ಳಿ, ಸಖತ್ತಾಗಿರುತ್ತೆ ಮಾತ್ರ. ಇವಾಗ ವೀಕ್ಷಕರೇ ಒಂದು ನಾಲ್ಕು ವಿಷಲ್ ಮುಚ್ಚಿಬಿಟ್ಟು ಕೂಗಿಸ್ಬಿಡೋಣ. ಒಂದು ನಾಲ್ಕು ವಿಷಲ್ ಆಗ್ತಿದ್ದಂಗೆ ಚೆನ್ನಾಗಿ ಬೆಂದ್ಕೊಂಡಿರುತ್ತೆ. ನಿಮಗೆ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಬೆಂದ್ಕೊಂಡಿದ್ದೆ. ನೀರು ಎಷ್ಟೊಂದು ಹಾಕಿದ್ವು, ಎಷ್ಟು ಕಮ್ಮಿ ಆಗಿದೆ ನೋಡಿ ಇವಾಗ. ಮೊದಲಿಗೆ ವೀಕ್ಷಕರೇ, ಇವಾಗ ನಾನು ಸಾಂಬಾರಿಗೆ ಮಸಾಲೆ ರುಬ್ಕೋತಾ ಇದ್ದೀನಿ. ಮಸಾಲೆ ರುಬ್ಬೋದಕ್ಕೆ ಮೂರು ಟೊಮೊಟೊ, ಮೂರು ಈರುಳ್ಳಿ ದಪ್ಪ ದಪ್ಪನಾಗೆ ಹೆಚ್ಕೊಂಡಿದ್ದೀನಿ. ಎರಡು ಬೆಳ್ಳುಳ್ಳಿನ ಸುಲ್ದಿಟ್ಕೊಂಡಿದ್ದೀನಿ. ಎರಡು ಇಂಚು ಶುಂಠಿನ ಹೆಚ್ಚಿಟ್ಕೊಂಡಿದ್ದೀನಿ. ಈ ನಾಲ್ಕು ಐಟಮ್ನು ಸಹ ಜಾರೊಳಕ್ಕೆ ಹಾಕೋತಾ ಇದ್ದೀನಿ ಮೊದಲಿಗೆ. ಇವಾಗ ಒಂದು ಇಡೀ ಒಂದು ಇಡೀ ಆಗೋಷ್ಟು ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ. ಸ್ಪೈಸಸ್ಗಳಲ್ಲಿ ನಾಲ್ಕು ಸ್ಪೂನು ಖಾರದ ಪುಡಿ ಹಾಕೋತಾ ಇದ್ದೀನಿ. ನಾಲ್ಕು ಸ್ಪೂನು ಧನಿಯಾ ಪುಡಿ ಹಾಕೋತಾ ಇದ್ದೀನಿ. ಸ್ವಲ್ಪ ನೀರು ಹಾಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೊಬಿಡಿ ಫಸ್ಟಿಗೆ. ಆಮೇಲೆ ಒಂದ್ಸಲ ರುಬ್ಬಿದ್ದಾದ್ಮೇಲೆ ಚಕ್ಕೆ, ಲವಂಗ, ಒಂದು ಇಪ್ಪತ್ತು ಕಾಳು ಮೆಣಸ್ಕಾಳು ಹಾಕೊಂಡು ಒಂದ್ಸಲ ಚೆನ್ನಾಗಿ ನುಣ್ಣಗೆ ರುಬ್ಕೊಂಡು ಸೈಡಲ್ಲಿ ಇಟ್ಕೋತಾ ಇದ್ದೀನಿ. ಇವಾಗ ಮತ್ತೆ ಕುಕ್ಕರ್ನ ಗ್ಯಾಸ್ ಮೇಲೆ ಇಟ್ಕೊಂಡು ಆವಾಗಲೇ ಕೂಗಿಸ್ಕೊಂಡಿದ್ವಲ್ಲ ಅದೇ ಕುಕ್ಕರು ಅದೇ ಪೀಸ್ ಒಳಕ್ಕೆ ನಾವು ರುಬ್ಕೊಂಡಿರುವಂಥ ಮಸಾಲೆಗಳನ್ನ ಹಾಕೋತಾ ಇದ್ದೀನಿ. ಒಂದ್ ರೌಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದೆರಡು ಕುದಿ ಬರೋವರೆಗೂ ಕುದಿಸ್ಕೊಳ್ಳಿ. ಇದೇ ಮಸಾಲೆಯಲ್ಲಿ ಚಿಕನ್ನು ಚೆನ್ನಾಗಿ ಬೇಯ್ಕೋಬೇಕು. ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಬೇಕು ಈ ಮಸಾಲೆಯಲ್ಲಿ. ಇವಾಗ ಒಂದ್ ಐದು ನಿಮಿಷ ತಟ್ಟೆ ಮುಚ್ಚಿ ಬಿಟ್ಬಿಡಿ ಕುಕ್ಕರ್ನ. ಅದ್ರ ಗ್ಯಾಪಲ್ಲೇ ನಾವು ಕಾಯಿನ ರುಬ್ಕೊಬಿಡೋಣ. ನೋಡಿ, ನಾನು ಇಲ್ಲಿ ಅರ್ಧ ಹೋಳು ಕಾಯಿ ತುರಿನ ತಗೊಂಡಿದ್ದೀನಿ. ನುಣ್ಣಗೆ ರುಬ್ಕೊಂಡು ಇವಾಗ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ನಾವು. ನೋಡ್ಕೊಳ್ಳಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಂತ. ಈ ತರ ಕುದಿಬೇಕಾದ್ರೆ ಕಾಯಿ ರುಬ್ಕೊಂಡಿದ್ವಲ್ಲ ನಾವು, ಅದನ್ನ ಆ್ಯಡ್ ಮಾಡ್ಕೊಳ್ಳೋಣ. ನಾವು ಮಸಾಲೆನ ಹಸಿದ್ ಹಾಕಿರೋದ್ರಿಂದ ಈರುಳ್ಳಿ ಯಾವುದು ಹುರಿದ್ಬಿಟ್ಟು ನಾವು ರುಬ್ಕೊಂಡಿಲ್ಲ, ನಾವು ಹಾಗೆ ಹೆಚ್ಚಿಬಿಟ್ಟು ಹಾಗೆ ರುಬ್ಕೊಂಡಿರೋದ್ರಿಂದ ನಾವು ನೀಟಾಗಿ ಕುದಿಸ್ಕೋಬೇಕಾಗುತ್ತೆ ಮಸಾಲೆನ. ನೀವು ಮಸಾಲೆಲಿರೋ ಹಸಿ ವಾಸನೆ ಎಷ್ಟು ಹೋಗುತ್ತೋ ಅಷ್ಟು ರುಚಿಯಾಗಿ ಬರುತ್ತೆ ಸಾಂಬಾರು. ನೀವೇ ನೋಡ್ತಾ ಇರಿ, ಜಿಡ್ಡು ಜಿಡ್ಡು ಎಷ್ಟು ಚೆನ್ನಾಗಿದೆ ಮೇಲ್ಗಡೆ ಎಲ್ಲ. ಇವಾಗ್ಲೇನೆ ಎಷ್ಟು ನೀರು ಬೇಕೋ ಸಾಂಬಾರಿಗೆ ಅಷ್ಟು ನೀರನ್ನ ಆ್ಯಡ್ ಮಾಡ್ಕೊಳ್ಳಿ. ನಿಮಗೆ ತೆಳ್ಳಗೆ ಬೇಕು ಅಂದರೆ ತೆಳ್ಳಗೆ ಮಾಡ್ಕೊಳ್ಳಿ, ಗಟ್ಟಿಗೆ ಬೇಕು ಅಂದರೆ ಗಟ್ಟಿಗೆ ಮಾಡ್ಕೊಳ್ಳಿ. ಇದೇ ಟೈಮ್ನಲ್ಲೇ ಸ್ವಲ್ಪ ಉಪ್ಪು ಖಾರ ನೋಡ್ಕೊಳ್ಳಿ. ಉಪ್ಪು ಕಮ್ಮಿ ಇದ್ದೇ ಇರುತ್ತೆ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊಳ್ಳಿ. ರುಚಿಗೆ ತಕ್ಕಷ್ಟು ಇರಲಿ, ಜಾಸ್ತಿ ಹಾಕೋದಕ್ಕೆ ಹೋಗಬೇಡಿ. ನೋಡಿ, ಈ ರೀತಿ ಚೆನ್ನಾಗಿ ಒಂದೆರಡು ಸಲ ಕುದಿ ಬಂದಾದ್ಮೇಲೆ ಕುಕ್ಕರ್ನ ಮುಚ್ಕೊಬಿಡೋಣ. ಮುಚ್ಕೊಬಿಟ್ಟು ಒಂದು ಎರಡು ವಿಷಲ್ ಕೂಗ್ಸಿದ್ರೆ ಸಾಕು, ಬೆಂದೋಗಿರುತ್ತೆ. ಪೀಸ್ ಎಲ್ಲ ತುಂಬ ಚೆನ್ನಾಗಾಗಿರುತ್ತೆ. ಸಾಂಬಾರು ಕೂಡ ಉಪ್ಪು ಖಾರನೂ ಅಷ್ಟೇ ಚೆನ್ನಾಗೇ ಹಿಡ್ದಿರುತ್ತೆ. ಫಾರಂ ಕೋಳಿ ಸಾಂಬಾರು ಅಂತಂದರೆ ಹೇಳೋದೇ ಬೇಕಾಗಿಲ್ಲ, ತುಂಬ ರುಚಿಯಾಗೇ ಬಂದಿರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈಗ ಎರಡು ವಿಷಲ್ ನಾನು ಕೂಗ್ಸಿದ್ದಾಗಿದೆ. ಇವಾಗ ತೆಗೆದು ನೋಡೋಣ ಹೇಗೆ ಬಂದಿದೆ ಅಂತ ಸಾಂಬಾರು. ನೋಡಿ, ನಾನು ಸಾಂಬಾರನ್ನ ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡಿದ್ದೀನಿ. ನಾನು ಮುದ್ದೆಗೆ ಅದಕ್ಕೆ ಎಲ್ಲದಕ್ಕೂ ಆಗುತ್ತೆ. ನಾವು ಕಾಯಿಸ್ತಾ ಕಾಯಿಸ್ತಾ ನಾಳೆ ನಾಡಿದ್ದಕ್ಕೆ ಇನ್ನೂ ತುಂಬ ಚೆನ್ನಾಗಾಗಿರುತ್ತೆ ಸಾಂಬಾರು ಗಟ್ಟಿಯಾಗೆ. ನಾಳೆಗೆ ಚಪಾತಿ ಏನಾದರೂ ಹಾಕ್ಕೊಂಡು ತಿನ್ಬೋದು ಇದೇ ಸಾಂಬಾರಿಗೆ, ಸಖತ್ತಾಗಿರುತ್ತೆ. ಪೀಸ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬೆಂದಿರುತ್ತೆ. ಇಷ್ಟೇ ವೀಕ್ಷಕರೇ, ನಮ್ಮ ಹಳ್ಳಿ ಕಡೆ ಮಾಡುವಂಥ ಫಾರಂ ಕೋಳಿ ಸಾಂಬಾರು ರೆಡಿನೇ ಆಗೋಗುತ್ತೆ. ಈ ವಿಡಿಯೋ ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. Thank you.